ಹದಿನೆಂಟು ಸಾವಿರ ಶ್ಲೋಕಾತ್ಮಕವಾದದ್ದು ಈ ಗ್ರಂಥ. ಅಷ್ಟಲ್ಲದೆ ಆಚಾರ್ಯರು ಇದಕ್ಕೆ ಹೇಳುವಾಗ ಯಾಕೆ ನಾವು ಭಾಗವತವನ್ನು ಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ, ಐದು ಮುಖ ಇದೆ ಭಾಗವತಕ್ಕೆ, ಬರೀ ಒಂದು ಮುಖ ಅಲ್ಲ. ನಾವು ಸಾಮಾನ್ಯವಾಗಿ ಭಾಗವತ ಅಂತ ಕೇಳುವಾಗ ಕಥೆ, ಅಲ್ಲಿ ಆ ಕಥೆ ಬರುತ್ತೆ, ಇಲ್ಲಿ ಈ ಕಥೆ ಬರುತ್ತೆ ಅಂತ ಕಥಾ ಮಾಧ್ಯಮದಲ್ಲೇ ನಾವು ನೋಡ್ತಾ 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 ಬಂದ್ಬಿಡ್ತೇವೆ. ಆದರೆ ಭಾಗವತವನ್ನು ಓದಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇಟ್ಕೊಂಡು ಓದ್ರಪ್ಪ ಅಂತ ಆಚಾರ್ಯರ ಆದೇಶ. ಕಾರಣ, ಅದು ಸಮಸ್ತ ಶಾಸ್ತ್ರಗಳ ಸಾರಭೂತವಾದ ಗ್ರಂಥ ಅಂತ ಪ್ರಸಿದ್ಧವಾದದ್ದು ಐನೂರ ಅರವತ್ನಾಲ್ಕು ಸಂಖ್ಯೆಗಳಿಂದ ಕೂಡಿದಂತಹ ಬ್ರಹ್ಮಸೂತ್ರಗಳು. ಆ ಬ್ರಹ್ಮಸೂತ್ರಗಳ ಅರ್ಥವನ್ನು ನಿರೂಪಣೆ ಮಾಡ್ತಾ ಇರುವಂತಹ ಒಂದು ಗ್ರಂಥ. ಆದ್ದರಿಂದ ವಿಶೇಷವಾಗಿ ಓದಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಭಾಗವತವನ್ನು ಓದ್ದವರಿಗೆ ಮೊದಲಿಂದ ಕೊನೆಯ ತನಕ ಕಾಣುವಂಥದ್ದು ಬ್ರಹ್ಮಸೂತ್ರಗಳೇ. ಮಹಾಭಾರತ ಹೇಗೆ ವಿಶೇಷವಾದ ಅರ್ಥಗಳಿಂದ ಕೂಡಿದೆಯೋ ಇದು ಹಾಗೆ. ಮಂಗಳಾಚರಣೆ ಆರಂಭ ಆಗೋದೇ ಜನ್ಮಾದ್ಯಸ್ಯತಃ ಅಂತ. ಆ ಜನ್ಮಾದ್ಯಸ್ಯತಃ ಅಂತನ್ನೋದೇ ಸೃಷ್ಟಿಕರ್ತೃವಾದ ಭಗವಂತ ಹೇಗಿದ್ದಾನೆ ಅಂತ ಅವನ ಲಕ್ಷಣವನ್ನು ಹೇಳೋದ್ರ ಮೂಲಕ ಶುರು ಮಾಡ್ತಾರೆ. ಅದು ಮೊದ್ ಎರಡನೇ ಬ್ರಹ್ಮಸೂತ್ರ ಅದು. ಆದ್ದರಿಂದ ಬ್ರಹ್ಮಸೂತ್ರಗಳ ಅಧ್ಯಯನವನ್ನು ಯಾರು ಪೂರ್ಣ ಮಾಡಿದ್ದಾರೆ ಮಾಡಿದ್ದಾರೆ ಅವರು ಭಾಗವತದ ಒಳಗೆ ಪ್ರವೇಶ ಮಾಡಬಹುದು ಅಂತ ಮೊದಲನೇ ಮುಖ ಅದು. ಎರಡನೇ ಮುಖ ಭಾರತಾರ್ಥ ವಿನಿರ್ಣಯ ಅಂತ. ಇಲ್ಲಿ ಮಹಾಭಾರತ ಮೊದಲಿಂದ ಕೊನೆಯ ತನಕ ಅಣ್ಣ ತಮ್ಮಂದಿರ ವ್ಯಾಜ್ಯ, ಆಸ್ತಿಗಾಗಿ ಮಾಡಿದಂಥ ಗಲಾಟೆ, ಅದಕ್ಕಾಗಿ ಮಾಡಿದಂಥ ಬೇಕಾದಷ್ಟು ಉಪಾಯಗಳು, ಇವನ್ ಹೆಂಗೆ ಕೊಲ್ಲೋದು, ಇವನ್ ಹೆಂಗೆ ಬೀಳಿಸೋದು, ಅದೇ ಗಲಾಟೆ. ಅದಾದ ಮೇಲೆ ಒಂದು ಹುಡುಗಿಯನ್ನು ನಿಮಿತ್ತ ಮಾಡಿಕೊಂಡಾದ ಯುದ್ಧ. ಮೊದಲಿಂದ ಕೊನೆ ತನಕ ಹಾಗೆ ಕಾಣುತ್ತೆ. ಆದರೆ ಮಹಾಭಾರತ ಅದನ್ನು ನಿರೂಪಣೆ ಮಾಡಲಿಕ್ಕಾಗಿ ಬಂದಿಲ್ಲ. ಮಹಾಭಾರತದ ಒಂದು ಸಾರ ಬೇರೆ ಇದೆ. ಆ ಮಹಾಭಾರತದ ಸಾರ ಯಾವುದು ಅಂತ ನಾವು ನೋಡಬೇಕಾದ್ರೆ ಭಾಗವತ ನೋಡಬೇಕು. ಭಾಗವತ ಏನು ಹೇಳುತ್ತೆ? ಮಹಾಭಾರತದ ಬ್ಯಾಕ್ಗ್ರೌಂಡ್ನಲ್ಲಿ ನಿಂತು ಎಲ್ಲ ಕೆಲಸಗಳನ್ನು ಮಾಡಿಸಿದವನು ಒಬ್ಬ ಇದ್ದಾನೆ, ಅವನು ಕೃಷ್ಣ. ಆ ಕೃಷ್ಣನ ಸರ್ವೋತ್ತಮತ್ವವನ್ನು ಬಹುಮುಖದಲ್ಲಿ ಪ್ರತಿಪಾದನೆಯನ್ನು ಮಾಡುವಂಥ ಒಂದು ಗ್ರಂಥ ಯಾವುದು ಅಂತಂದರೆ ಭಾಗವತ. ಆದ್ದರಿಂದ ಮಹಾಭಾರತ ನಮಗೆ ಅರ್ಥ ಆಗಬೇಕು ಅಂತಂದರೆ ಭಾಗವತವನ್ನು ಕೇಳಬೇಕು. ಭಾರತಾರ್ಥ ವಿನಿರ್ಣಯ ಎರಡನೇ ಮುಖ. ಮೂರನೇ ಮುಖ ಯಾವುದು ಅಂದರೆ ಗಾಯತ್ರಿ ಭಾಷ್ಯ ರೂಪೋಸೌ. ಗಾಯತ್ರಿ ಮಂತ್ರ ಇಪ್ಪತ್ನಾಲ್ಕೇ ಅಕ್ಷರ, ಹತ್ತೇ ಪದಗಳು. ಆ ಹತ್ತು ಪದಗಳಿಂದ ಕೂಡಿದ ಇಪ್ಪತ್ನಾಲ್ಕು ಅಕ್ಷರಾತ್ಮಕವಾದ ಗಾಯತ್ರಿ ಮಂತ್ರವನ್ನು ಚೆನ್ನಾಗಿ ಎಳೆದು ಹಿಂಡಿ ಜ್ಯೂಸ್ ಮಾಡಿಕೊಟ್ರೆ ಅದು ಯಾವುದು? ಭಾಗವತ.
ಗಾಯತ್ರಿಯ ಹತ್ತು ಪದಗಳು ಏನ್ ನಿರೂಪಣೆ ಮಾಡ್ತಾ ಇದೆ? ದೇವರ ಅವತಾರಗಳನ್ನು ಹೇಳ್ತಾ ಇದೆ. ಆದ್ದರಿಂದ ಒಂದು ಮುಖ ನಮಗೆಲ್ಲ ಇಷ್ಟ ಆಗುವಂಥ ಮುಖ ಯಾವುದು? ದೇವರ ಅವತಾರಗಳ ಚರಿತ್ರೆ, ಗಾಯತ್ರಿ ಭಾಷ್ಯ. ಅದಕ್ಕಿಂತ ಇನ್ನು ಮೇಲ್ಮಟ್ಟದ ಸಾಧಕರಿಗೆ ನಾಲ್ಕನೇ ಮುಖವನ್ನ ಕೊಡ್ತಾರೆ, ವೇದಾರ್ಥ ಪರಿಬೃಂಹಿತ, ಎಲ್ಲ ವೇದಗಳ ಅರ್ಥಗಳಿಂದ ಕೂಡಿದೆ. ಅಲ್ಲಲ್ಲಲ್ಲಲ್ಲಿ ನೋಡ್ತಾ ಬಂದರೆ ಬೇಕಾದಷ್ಟು ವೇದ ಮಂತ್ರಗಳು ಸಿಕ್ಕಿಸಿರೋದು ಕಾಣುತ್ತೆ ಇದಕ್ಕೆ. ಐದನೆಯದ್ದು ಹೇಳ್ತಾರೆ ಪುರಾಣಾನಾಂ ಸಾರರೂಪ, ಹದಿನೇಳು ಪುರಾಣಗಳ ಸಾರ. ಭಾಗವತದಲ್ಲಿ ಒಬ್ಬೊಬ್ಬ ಜ್ಞಾನಿಗಳ, ಮಹಾನುಭಾವರ, ಭಾಗವತರ ಕಥೆಗಳನ್ನು ಸ್ವಲ್ಪ ಮಾತ್ರ ಹೇಳ್ತಾರೆ. ಅದರ ವಿಸ್ತಾರ ಭಾಗಗಳನ್ನು ಎಲ್ಲಿ ಹೇಳ್ತಾರೆ? ಬೇರೆ ಬೇರೆ ಪುರಾಣಗಳಲ್ಲಿ ನಿರೂಪಣೆ ಮಾಡಿ. ಅಂದರೆ ಹದಿನೇಳು ಪುರಾಣಗಳನ್ನು ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಭಾಗವತ ಕಥೆಯನ್ನು ಕ್ಲೀನಾಗಿ ಹೇಳಲಿಕ್ಕಾಗೋದಿಲ್ಲ. ಹೀಗೆ ಭಾಗವತ ಇದೆ, ಹೀಗೆ ಐದು ಮುಖದಿಂದ ಕೂಡಿದ ಭಾಗವತವನ್ನು ಅಧಿಕಾರಿಗಳಾದವರು ಓದಿ ತಿಳಿದು ಉಪದೇಶ ಮಾಡಬೇಕು ಅಂತ ಬಂದರೆ ನಾಳೆಯಿಂದ ಭಾಗವತ ಹೇಳಲಿಕ್ಕೂ ಒಬ್ಬರು ಸಿಗಲ್ಲ, ಕೇಳಲಿಕ್ಕಂತೂ ಫಸ್ಟೇ ಸಿಗಲ್ಲ. ಯಾಕೆ ಅಂತಂದರೆ ಇಷ್ಟೆಲ್ಲ ದೊಡ್ಡ ಗ್ರಂಥಗಳ ಸಾರ. ಅದಕ್ಕೆ ಹೇಳ್ತಾರೆ, ಕರುಣೆಯಿಂದ ಭಗವಂತ ಸಮಸ್ತ ಶಾಸ್ತ್ರಗಳ ಸಾರಭೂತವಾದ ಶ್ರೀಮದ್ ಭಾಗವತವನ್ನು ಕರುಣೆಯಿಂದ ಕಥೆಯ ರೂಪದಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾನೆ. ಆ ಕಥೆಯಲ್ಲಿ ಒಂದು ತತ್ವ ಇದೆ. ಆ ಮೂಲಕ ನಾವು ಭಾಗವತವನ್ನು ನೋಡಿದಾಗ ಒಂದು ಸ್ವಲ್ಪ ಆದರೂ ಭಾಗವತ ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ. ಯಾಕೆ ಭಾಗವತವನ್ನೇ ಯಾಕೆ ಪ್ರಧಾನ ಅಂತ ಇಟ್ಟಿದ್ದು? ಲಿಂಗಪುರಾಣ ಇಲ್ವಾ? ಸ್ಕಂದ ಪುರಾಣ ಇಲ್ವಾ? ಗರುಡ ಪುರಾಣ ಇಲ್ವಾ? ಪದ್ಮಪುರಾಣ ಇಲ್ವಾ? ಬೇಕಾದಷ್ಟು ಪುರಾಣಗಳಿವೆ. ಆ ಬೇಕಾದಷ್ಟು ಪುರಾಣಗಳನ್ನು ಬಿಟ್ಟು ಭಾಗವತವಕ್ಕೇ ಇಷ್ಟು ಮಹತ್ವ ಯಾಕೆ? ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ನೀವು ಯಾವುದೇ ಊರಿಗೆ ಹೋಗ್ರಿ, ಭಾಗವತಕ್ಕಿರುವಷ್ಟು ತೂಕ, ಭಾಗವತ ಕಥಾ ಅಂತನ್ನುವಷ್ಟು ತೂಕ ಬೇರೆ ದಿಕ್ಕು ನಮಗೆ ಕಾಣಸಿಗಲ್ಲ. ಕಾರಣ ಯಾಕೆ ಅಂದರೆ, ಒಬ್ಬ ಮನುಷ್ಯ ಕಷ್ಟಪಟ್ಟು ಒಂದು ಜನ್ಮವನ್ನ ಈ ಗ್ರಂಥದಲ್ಲಿ ಇಟ್ಟು ಮುಗಿಸ್ಬೋದು ಅಂತ. ಮಹಾಭಾರತವನ್ನ ಓದ್ತೀನಿ ನಾನು ಅಂತ ಕೂತ್ರೆ, ದಿನಕ್ಕೊಂದು ಶ್ಲೋಕ ಮಹಾಭಾರತ ಅಧ್ಯಯನ ಮಾಡ್ತೀನಿ ನಾನು ಅಂತ ಸಂಕಲ್ಪ ಮಾಡಿ ಕೂತ್ಕೊಂಡ್ರೆ ಮೂರುವರೆ ಜನ್ಮಗಳು ಬೇಕು. ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಶ್ಲೋಕಗಳಾಗತ್ತೆ ಮಹಾಭಾರತ. ಆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಶ್ಲೋಕಗಳು ನಾನು ದಿನಕ್ಕೆ ಒಂದು ಶ್ಲೋಕ ಓದ್ತೀನಿ ಮಹಾಭಾರತ ಅಂದ್ರೆ, ದಿನಕ್ಕೊಂದು ಶ್ಲೋಕ ಓದ್ತೀನಿ ನಾನು ಅಂತಂದ್ರೆ ನಾವು ಬದುಕೋದು ಮೂವತ್ತಾರು ಸಾವಿರ ದಿನ. ಕರೆಕ್ಟಾಗಿ ಬದುಕಿದ್ರೆ ನೂರು ವರ್ಷ. ಮೂವತ್ತಾರು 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 ಎಷ್ಟಾಯ್ತು ರೀ? ಮೂರು ಜನ್ಮ ಆಗೋಯ್ತು. ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಶ್ಲೋಕಗಳನ್ನು ಮುಗಿಸ್ಲಿಕ್ಕೆ ಮಿನಿಮಮ್ ಬಂದರು ಮೂರು ಜನ್ಮ. ಅದರಲ್ಲಿ ಕರೆಕ್ಟಾಗಿ ಹುಟ್ಟಿದಾಗಿಂದ ಸಾಯೋ ತನಕ ಒಂದು ದಿನ ಬಿಡಬಾರದು. ಆಗತ್ತಾ?
ಅದೇ ಭಾಗವತ ಅಂತ ನೋಡ್ರಿ, ಎಷ್ಟು ಶ್ಲೋಕ ಇದೆ ಭಾಗವತದಲ್ಲಿ? ಹದಿನೆಂಟು ಸಾವಿರ ಶ್ಲೋಕ ಇದೆ. ಆ ಹದಿನೆಂಟು ಸಾವಿರ ಶ್ಲೋಕದಲ್ಲಿ ಕ್ಲೀನಾಗಿ ಒಬ್ಬನಿಗೆ ಇಪ್ಪತ್ತೆರಡನೇ ವಯಸ್ಸಿಗೆ ಭಾಗವತ ಓದಬೇಕು ಅಂತ ಆಸೆ ಆಯಿತು ಆ ಹುಡುಗನಿಗೆ. ನಾನು ಭಾಗವತ ಓದ್ತೀನಪ್ಪ, ನನ್ನ ಕೆಲಸ ಕಾರ್ಯ ಎಲ್ಲ ಬಿಡುವಿನ ಟೈಮಲ್ಲಿ ಒಂದು ಅರ್ಧ ದಿನ ಭಾಗವತ ಓದ್ತೀನಿ ಅಂತ ಇಟ್ಕೊಂಡು ಕೂತ್ರೆ ಅವನಿಗೆ ಎಪ್ಪತ್ತೆರಡನೇ ವಯಸ್ಸಾಗುವ ಅಷ್ಟೊತ್ತಿಗೆ ಭಾಗವತ ಮಂಗಳ ಮಾಡ್ಬೋದು. ದಿನಕ್ಕೆ ಒಂದು ಶ್ಲೋಕ ಅಂತ ಕೂತ್ರೆ ಹದಿನೆಂಟು ಸಾವಿರ ದಿನ ಆಯಿತು. ಹದಿನೆಂಟು ಸಾವಿರ ದಿನ ಅಂದರೆ ನಮ್ಮ ಆಯಸ್ಸಿನಲ್ಲಿ ಅರ್ಧ ಭಾಗ. ನಾವು ಬದುಕೋದು ಮೂವತ್ತಾರು ಸಾವಿರ ದಿನ ಅಂತಂದರೆ ಅದರ ಅರ್ಧ ಭಾಗ ಹದಿನೆಂಟು ಸಾವಿರ, ಐವತ್ತು ವರ್ಷ. ಅಂದರೆ ಒಬ್ಬ ಸಾಧಕ ಇಷ್ಟಪಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಸಹನೆ ಮಾಡಿಕೊಂಡು ಭಾಗವತವನ್ನು ಓದಿದರೆ ಒಂದು ಜನ್ಮದಲ್ಲವನು ಮುಗಿಸ್ಬೋದು. ಅದಕ್ಕಾಗಿ ಭಾಗವತದ ಮೇಲೆ ಎಲ್ಲರಿಗೂ ಪ್ರೀತಿ. ಮಹಾಭಾರತದಲ್ಲಾದರೆ ಲಿಂಕ್ ಸಿಗಲ್ಲ, ಫಸ್ಟಿಂದ ಕೊನೇ ತನಕ ಓದಬೇಕು. ಭಾಗವತ ಹಾಗಲ್ಲ. ಕೆಲವರಿಗೆ ಕೆಲವು ಪ್ರಕರಣ ತುಂಬ ಇಷ್ಟ. ನನಗೆ ಗಜೇಂದ್ರ ಮೋಕ್ಷ ಇಷ್ಟ, ಓದು, ಅದರಲ್ಲೇ ಎಲ್ಲ ತತ್ವ ಆಲೋಚನೆ ಮಾಡುವಂತ. ನನಗೆ ಕೃಷ್ಣನ ಕಥೆ ದಶಮಸ್ಕಂದ ಭಾಗವತ ತುಂಬ ಪ್ರೀತಿ ನನಗೆ, ಅದರಲ್ಲಿ ಓದಪ್ಪ ಅದರಿಂದಲೇ. ಇನ್ನೂ ಕೆಲವರು ಇರ್ತಾರೆ, ನಾನು ವಾಕ್ಯಗಳನ್ನು ಓದ್ತೀನಿ, ವಾಕ್ಯ ಅರ್ಥ ಮಾಡ್ಕೊಳ್ತೀನಿ ಅಂತ, ಪಂಚಮಸ್ಕಂದ ಭಾಗವತ ಓದು, ಅರ್ಥ ಮಾಡ್ಕೊ. ಇನ್ನು ಕೆಲವರಿಗೆ ಶ್ಲೋಕ, ಪದ, ಅಕ್ಷರ, ವಾಕ್ಯ, ಸ್ಕಂದ, ಪ್ರಕರಣ ಹೀಗೆಲ್ಲ ಇದೆ. ಸಪ್ತಾಹ ಅಂದರೆ ಹಾಗೆ. ಸಪ್ತಾಹ ಅಂದರೆ ಏಳು ದಿನ ಮಾಡಿ ಮುಗಿಸ್ಬಿಡೋದು ಅಂತ ಅರ್ಥ ಅಲ್ಲ. ನಾ ಹೇಳ್ತಾ ಇರ್ತೇನೆ ಯಾವಾಗಲೂ, ಪುರಂದರದಾಸರದ್ದು ಒಂದು ವಾಕ್ಯ ಇದೆ, ಏಳು ದಿನದ ಕಥೆಯ ಕೇಳಿ ಏಳಿರೋ ವೈಕುಂಠಕ್ಕೆ ಅಂತ ಪುರಂದರದಾಸರ ಕಥೆ. ನಮ್ದೆಲ್ಲ ಹೆಂಗೆ ಅಂತಂದ್ರೆ, ಆಚಾರ್ಯನ ಭಾಗವತ ಸಪ್ತಾಹಕ್ಕೆ ಫಿಕ್ಸ್ ಮಾಡಬೇಕಾದ್ರೆ ಮಂಗಳಕ್ಕೆ ಏನು ಭಕ್ಷ್ಯ ಮಾಡಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ನಂದೊಂದು ಸ್ವಲ್ಪ ಮಾಡಿಫಿಕೇಶನ್, ಮಾಡಿಫೈಡ್ ಲೈನ್ ಇದೆ, ಏಳು ದಿನದ ಕಥೆಯ ಕೇಳಿ ಏಳಿರೋ ಮಂಗಳದ ಊಟಕ್ಕೆ ಅಂತ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ. ಆದ್ದರಿಂದ ಭಾಗವತವನ್ನು ಕೇಳೋದು ಯಾಕೆ ಅಂತಂದರೆ ಕೊನೆಯ ದಿನ ಊಟ ಅದಾಗೇ ಆಗುತ್ತೆ, ಅನಿವಾರ್ಯ. ಆದರೆ ಅದಕ್ಕೋಸ್ಕರವಾಗಿ ನಾವು ಭಾಗವತ ಅಂತ ಇಡಬಾರ್ದಲ್ವಾ? ಅದಕ್ಕೋಸ್ಕರ ಭಾಗವತವನ್ನು ಕೇಳಿದ ಮಹಾನುಭಾವ ಒಂದು ವಾರ ಪೂರ್ತಿ ಉಪವಾಸ ಕೇಳ್ದ. ನೈಷಾತಿ ದುಸ್ಸಹ ಕ್ಷುನ್ಮಾಂ ತ್ಯಕ್ತೋದಂ ಅಪಿ ಬಾಧತೆ ಪಿಬಂತಂ ತ್ವನ್ಮುಖಾಂ ಭೋಜಾತ್ ಶ್ರುತಂ ಹರಿಕಥಾಮೃತಂ ಅಂತ ಕೊನೆಗೆ ಇನ್ನೆರಡು ದಿನ ಮಾತ್ರ ಬಾಕಿ ಇದೆ. ಐದನೆಯ ದಿನಕ್ಕೆ ಶುಕಾಚಾರ್ಯರು ಕೇಳ್ತಾರೆ, ಏನಪ್ಪಾ ಇಷ್ಟು ದಿವಸ, ನಾಲ್ಕೈದು ದಿವಸ ಸ್ವಲ್ಪವೂ ವಿರಾಮ ಅಂತ ಅನ್ನೋದನ್ನು ಕೊಡದೆ ನೀನೇನು ಮಾಡ್ತಾ ಇದ್ದೀಯಾ? ಭಾಗವತ ಕೇಳ್ತಾ ಇದ್ದಿ, ತಡ್ಕೊಳ್ಳಿಕ್ಕಾಗದೇ ಇರತಕ್ಕಂತಹ ಹಸಿವು, ಬಾಯಾರಿಕೆ, ನಿದ್ರೆ ನಿನಗೆ ಯಾವುದೂ ಬರ್ತಾ ಇಲ್ವಾ ಅಂತ ಶುಕಾಚಾರ್ಯರು ಕೇಳಿದ್ರೆ ಪರೀಕ್ಷಿತ ಮಹಾರಾಜ ಕೊಟ್ಟ ಉತ್ತರ ಏನು ಗೊತ್ತಾ? ಸ್ವಾಮಿ, ನಾನಿಲ್ಲಿ ಕೂತಿರೋ ಅಂಥದ್ದು ಊಟಕ್ಕೆ ಬ್ರೇಕ್ ಕೊಡ್ತಾರೆ, ಮಧ್ಯ ನೀರು ಕುಡಿಲಿಕ್ಕೆ ಬ್ರೇಕ್ ಕೊಡ್ತಾರೆ ಅಂತಲ್ಲ, ಇದನ್ನ ಕೇಳೋದ್ರಿಂದ ನನಗೆ ಮೋಕ್ಷ ಆಗತ್ತೆ ಅಂತ ನಾನು ಕೂತಿದ್ದೇನೆ, ಆದ್ದರಿಂದ ನನಗೆ ಹಸಿವೂ ಇಲ್ಲ ಬಾಯಾರಿಕೆನೂ ಇಲ್ಲ ಅಂದರೆ ಭಾಗವತ ಒಂದೊಂದು ಪ್ರಕರಣ ಪ್ರಕರಣವನ್ನಾಗಿಯೂ ಜನ್ಮ ಜನ್ಮಗಳಲ್ಲಿ ಸಾಧನೆ ಮಾಡಬಹುದು. ಇಡೀ ಹದಿನೆಂಟು ಸಾವಿರ ಶ್ಲೋಕಗಳನ್ನೂ ಚಿಂತನೆ ಮಾಡಬಹುದು. ಅದಕ್ಕಾಗಿ ಹೇಳ್ತಾರೆ, ನಿಮಗೊಂದು ಸ್ವೀಟ್ ಕೋಟೆಡ್ ಪಿಲ್ಸ್ ಅಂತ ಕೊಡ್ತೀನಪ್ಪ, ಅದನ್ನು ತಗೊಂಡಾದರೂ ಭಾಗವತ ಕೇಳ್ರಿ. ಏನು? ಪ್ರತಿನಿತ್ಯ ಊಟ ಆಗೋದಕ್ಕೆ ಮೊದಲು, ಊಟ ಆದಮೇಲೆ ಒಂದು ಶ್ಲೋಕ ಭಾಗವತ ಪಾರಾಯಣ ಮಾಡ್ರಿ, ಅರ್ಥಸಹಿತವಾಗಿ ಪಾರಾಯಣ ಮಾಡ್ರಿ. ಫಲ ಏನು ಬರುತ್ತೆ? ಒಂದು ಸಾವಿರ ಗೋದಾನವನ್ನು ಮಾಡಿದ ಫಲ ಬರುತ್ತೆ. ಶ್ಲೋಕಾರ್ಧಂ ಶ್ಲೋಕಪಾದಂ ವಾ ನಿತ್ಯಂ ಭಾಗವತೋದ್ಭವಂ ಪಠೇತ್ ಶೃಣೋತಿ ಯೋ ಭಕ್ತ್ಯ ಗೋಸಹಸ್ರ ಫಲಂ ಲಭೇತ್. ಒಂದು ಸಾವಿರ ಗೋದಾನವನ್ನು ಮಾಡಿದ ಫಲ ಒಂದೊಂದು ಶ್ಲೋಕ ಶ್ರೀಮದ್ ಭಾಗವತವನ್ನು ಪಾರಾಯಣ ಮಾಡೋದ್ರಿಂದ, ಅರ್ಥವನ್ನು ಚಿಂತನೆ ಮಾಡೋದ್ರಿಂದ ಬರ್ತಾ ಇದೆ ಅಂತ ಹೇಳುವಾಗ ಭಾಗವತದ ಮಹತ್ವ, ಭಾಗವತದ ಮಹಿಮೆ ಇನ್ನೇನು ಹೇಳಬೇಕು. ಆದ್ದರಿಂದಲೇ ಜ್ಯೋತಿಷ್ಕರು ಮನೆಯಲ್ಲಿ ದೋಷಗಳಿದೆ, ಪಿತೃಶಾಪ ಇದೆ, ಪ್ರೇತಾದಿ ಬಾಧೆಗಳಿದೆ, ಏನು ಮಾಡಬೇಕು ಪರಿಹಾರ ಅಂತಂದರೆ ಕೊಡುವಂಥ ಮೊದಲನೇ ಪರಿಹಾರವೇ ಭಾಗವತ ಪಾರಾಯಣ, ಭಾಗವತ ಪ್ರವಚನ. ದಾರಿದ್ರ್ಯ ದುಃಖ ಜ್ವರ ದಾಹಿತಾನಾಂ ಮಾಯಾ ಪಿಶಾಚಿ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಎಲ್ಲರಿಗೂ ಎಲ್ಲ ರೀತಿಯಾದ ಬೇರೆ ಬೇರೆ ದೋಷ ಇರುತ್ತೆ, ಮುಖ್ಯವಾಗಿ ಅಜ್ಞಾನ ಅನ್ನುವ ದೋಷ ಇರುತ್ತೆ. ಅದನ್ನು ಪರಿಹಾರ ಮಾಡಿಕೊಂಡು ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಳ್ಬೇಕು ಅಂತಂದರೆ ಇರುವಂತಹ ದೊಡ್ಡ ಉಪಾಯ ಶ್ರೀಮದ್ ಭಾಗವತ. ಆದ್ದರಿಂದ ಅಂಥ ಭಾಗವತದ ಶ್ರವಣ, ಅದರ ಮನನ, ಅದರ ಚಿಂತನ ಭಗವಂತನ ಸನ್ನಿಧಾನದಲ್ಲಿ ಮಾಡುವಂಥದ್ದು ತುಂಬ ಶ್ರೇಯಸ್ಕರ, ಅತ್ಯಂತ ಪುಣ್ಯಪ್ರದ. ಮುಖ್ಯವಾಗಿ ಅಜ್ಞಾನವನ್ನು ನಾಶ ಮಾಡಿ ಶ್ರೇಷ್ಠವಾದಂತಹ ತತ್ವಜ್ಞಾನವನ್ನು ಪಡೀಲಿಕ್ಕೆ ಒಂದು ಸಾಧಕ. ಈ ದೃಷ್ಟಿಯಲ್ಲಿ ಪುರಾಣಾಂತರಗಳಲ್ಲಿ ಭಾಗವತವನ್ನು ಕೇಳೋದಕ್ಕಿಂತ ಮೊದಲು ಒಂದೆರಡು ಮೂರು ಕಥೆಗಳನ್ನು ಹೇಳಿದ್ದಾರೆ. ಭಾಗವತವನ್ನು ಯಾಕೆ ಕೇಳಬೇಕು ನಾವು ಅಂತ. ಆ ಎರಡು ಮೂರು ಕಥೆಗಳಲ್ಲಿ ಒಂದು ಪ್ರಧಾನವಾದ ಕಥೆಯನ್ನು ಹೇಳಿ ಗ್ರಂಥದ ಒಳಗೆ ನಾವು ಪ್ರವೇಶ ಮಾಡೋದಾದರೆ, ಗೋಕರ್ಣ, ದುಂದುಕಾರಿ ಅಂತ ಇಬ್ಬರು. ಆ ಹೆಸರುಗಳೇ ವಿಚಿತ್ರವಾಗಿರ್ತಕ್ಕಂಥದ್ದು. ಹೆಸರೂ ವಿಚಿತ್ರ, ಅವರು ಹುಟ್ಟಿದ್ದು ವಿಚಿತ್ರ. ಅದರಲ್ಲಿ ಹೆಸರಿಗೆ ತಕ್ಕ ಹಾಗೆ ಗೋಕರ್ಣ ಅಂತನ್ನುವವನು ಸಾಧಕ, ಸಾಧಕನೂ ಹೌದು, ಒಳ್ಳೆ ಜ್ಞಾನಿ. ಧುಂಧುಕಾರಿ ಹೆಸರಿಗೆ ತಕ್ಕನಾಗೆ ಧುಂಧು, ಎಲ್ಲವನ್ನ ಅತಿಯಾಗಿ ಮಾಡಿ ಹಾಳಾಗುವ ವ್ಯಕ್ತಿಗೆ ಅವನು ಪ್ರತಿನಿಧಿ. ಗೋಕರ್ಣ ಅಧ್ಯಯನ ಮಾಡಿದ, ಅಧ್ಯಯನ ಮಾಡಿ ದೇಶ ಪರ್ಯಟನೆ, ತೀರ್ಥಯಾತ್ರೆ ಮಾಡಬೇಕು ಅಂತ ಹೊರಟ.
ಧುಂಧುಕಾರಿ ಏನು ಮಾಡ್ದ, ಮನೆಯಲ್ಲಿ ಅವರಪ್ಪ ಸಂಪಾದನೆ ಮಾಡಿದ ಆಸ್ತಿಯನ್ನೆಲ್ಲ ಖರ್ಚು ಮಾಡಿಬಿಟ್ಟ. ಮನೆಯಲ್ಲಿ ವೇಶ್ಯಾಸ್ತ್ರೀಯರನ್ನ ತಂದಿಟ್ಕೊಂಡ. ಅವರಿಗೆ ದುಡ್ಡನ್ನೆಲ್ಲ ಖರ್ಚು ಮಾಡಿ ಆಸ್ತಿಯೆಲ್ಲ ಕರಗಿದ ಮೇಲೆ ಕಳ್ತನ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟ. ಅವಾಗ ಹೆಣ್ಮಕ್ಳು ಅನ್ಕೊಂತಾರೆ, ನಾಳೆ ಬೆಳಗ್ಗೆ ಇವನು ಸಿಕ್ಕಾಕೊಂಡ್ಬಿಟ್ರೆ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಯಾರಿಗೋಸ್ಕರ ಕಳ್ತನ ಮಾಡ್ತೀಯಾ ಅಂದರೆ ನಮ್ಮ ಮನೇಲಿದ್ದಾರೆ ನಾಲ್ಕು ಜನ, ಅವ್ರಿಗೋಸ್ಕರ ಅಂದರೆ ನಾವು ಜೈಲಿಗೆ ಹೋಗ್ಬೇಕಾಗತ್ತೆ, ಅದಕ್ಕೆ ನಾವೇನು ಮಾಡೋಣ, ಇವನ್ನ ಇಲ್ಲೇ ಮುಗಿಸಿ ಊರಿಗೆ ಹೊಟ್ಟೋಗೋಣ ಅಂತ ರಾತ್ರಿ ಅವನು ಮಲಗಿರ್ಬೇಕಾದ್ರೆ ಅವನ ಮೇಲೆ ಸುಡುವ ಕೆಂಡಗಳನ್ನು ಹಾಕಿ ಸುಟ್ಟು ಕೊಂದು ಬಿಟ್ರು ಅವನ್ನ. ಮೊದಲೇ ಅವನ ಮರಣ ಘೋರವಾದ ಮರಣ, ದುರ್ಮರಣ. ದುರ್ಮರಣ ಸ್ವಾಭಾವಿಕವಾಗಿ ದುಷ್ಟನಾಗಿದ್ದವನು ಏನು ಮಾಡ್ದ ಅವನು, ಸದ್ಗತಿ ಇಲ್ಲ, ಪಿಶಾಚಿ ಆಗ್ಬಿಟ್ಟ. ಮನೆ ಹಾಳು ಬಿತ್ತು, ತಂದೆ ತಾಯಿಯರು ಹೋದರು, ತಾನಿದ್ದ ಮನೆಯಲ್ಲೇ ಪಿಶಾಚಿಯಾಗಿ ನಿಂತಿದ್ದಾನೆ. ಈತ ಗೋಕರ್ಣ ತೀರ್ಥಯಾತ್ರೆಯನ್ನೆಲ್ಲ ಮಾಡಿಕೊಂಡು ಮನೆಗೆ ಬಂದ. ಮನೆಯೆಲ್ಲ ಹಾಳು ಸುರಿತಾ ಇದೆ. ನೋಡ್ತಾನೆ, ಘೋರವಾದ ಒಂದು ದೊಡ್ಡ ಆಕಾರ ಪಿಶಾಚಿ ಕಣ್ಣಿಗೆ ಕಾಣಿಸ್ತು. ಅದು ಮಾತಾಡ್ಲಿಕ್ಕೆ ಶುರು ಮಾಡ್ತು. ನೋಡಪ್ಪ, ನಾನು ಮಾಡಿದ ತಪ್ಪಿಂದ ನನಗಿಂಥ ಯೋನಿ ಬಂದ್ಬಿಟ್ಟಿದೆ, ಈ ಯೋನಿಯಿಂದ ನನಗೆ, ಪಿಶಾಚ ಯೋನಿಯಿಂದ ನನಗೆ ಪರಿಹಾರ ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ, ಏನಾದರೂ ಒಂದು ಮಾಡು ಅಂತ ಕೇಳಿದ್ದಕ್ಕೆ ಗೋಕರ್ಣ ಅಂತಾನೆ, ಪಿಶಾಚ ಯೋನಿ ಪರಿಹಾರ ಆಗ್ಲಿಕ್ಕಾಗೆ ಒಂದು ಉಪಾಯ ಇದೆ, ಗಯಾ ಕ್ಷೇತ್ರಕ್ಕೆ ಹೋಗಬೇಕು, ಅಲ್ಲಿ ಮೂರು ಕಡೆಯಲ್ಲಿ ಪಿಂಡ ಪ್ರದಾನವನ್ನು ಮಾಡಿ ಬಂದ್ಬಿಟ್ರೆ ಪಿಶಾಚ ಯೋನಿ ಪರಿಹಾರ ಆಗ್ಬಿಡುತ್ತೆ. ಅವಾಗ ಅವನಂತಾನೆ, ಅಲ್ಲೋ ಗೋಕರ್ಣ, ನಾನು ಮಾಡಿದ ಪಾಪ ಎಷ್ಟಿದೆ ಅಂತಂದ್ರೆ ಒಂದು ಗಯಾಶ್ರಾದ್ದ ಅಲ್ಲಪ್ಪ, ನೂರು ಗಯಾಶ್ರಾದ್ದ, ಗಯಾಶ್ರಾದ್ದ ಶತೇನಾಪಿ, ಒಂದು ನೂರು ಗಯಾಶ್ರಾದ್ದವನ್ನ ಮಾಡಿದರೂ ನನ್ನ ಪ್ರೇತಯೋನಿ ದೂರ ಆಗಲ್ಲ, ಅಷ್ಟು ಪಾಪ ನಾನು ಮಾಡಿಬಿಟ್ಟಿದ್ದೇನೀಗ. ಇದು ಬಿಟ್ಟು ಬೇರೆ ಉಪಾಯ ನೋಡು ಅಂತಂದ್ರು. ಅವನೇನು ಮಾಡ್ದ, ಎಲ್ಲ ಜ್ಞಾನಿಗಳನ್ನ ಪರಿಚಯ ಮಾಡಿಕೊಂಡು ಅವರಲ್ಲಿ ಭೇಟಿ ಮಾಡಿ ಮಾತಾಡಿ ಕನ್ಸಲ್ಟ್ ಮಾಡಿ ಏನು ಉಪಾಯ ಇದಕ್ಕೆ ಅಂತ ತಿಳ್ಕೊಂಬಂದ. ಒಂದು Bhagavata saptaha ಅಂತ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಸಪ್ತಾಹವನ್ನು ಹೇಗೆ ಮಾಡಬೇಕು ಅನ್ನುವ ಕ್ರಮವನ್ನು ಕೊಟ್ಟಿದ್ದಾರೆ. ನಾಲ್ಕಾರು ಜನಗಳಿಗೆ ಬನ್ನಿ ಭಾಗವತ ಕೇಳಿ ಅಂತ ಹೇಳಬೇಕಂತೆ. ಮಂಟಪ ನಿರ್ಮಾಣ ಮಾಡಬೇಕು, ದೇವರನ್ನಿಡಬೇಕು, ಹಾಗೆಲ್ಲ ಹೋಮಗಳನ್ನು ಮಾಡಬೇಕು, ಬೇಕಾದಷ್ಟು ಕ್ರಮ, ಸಪ್ತಾಹ ಕ್ರಮ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಅವನೇನು ಮಾಡ್ದ, ಸಪ್ತಾಹ ಕ್ರಮದಲ್ಲಿ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ದ. ಊರೂರಿಂದ ಎಲ್ಲ ಸಜ್ಜನರು ಸಾತ್ವಿಕರು ಬಂದು ಸೇರಿದರಲ್ಲಿ.
ಈ ಪ್ರೇತ ಎಲ್ಲಿ ಬರಬೇಕು? ಅಲ್ಲೇ ಒಂದು ಏಳು ಗಂಟಿನಿಂದ ಕೂಡಿದ ಬಿದಿರಿನ ಟೊಂಗೆ ಇತ್ತು, ಅದರಲ್ಲಿ ಬಂದು ಕೂಡ್ತು. ಅದರಲ್ಲಿ ಬಂದು ಕೂತ್ರೆ ಮೊದಲನೇ ದಿನ ಕಥೆ ಆಯಿತು. ಕಥೆ ಆದ ತಕ್ಷಣ ಒಂದು ನಾಲ್ಕೈದು ಹತ್ತು ಜನ ಫಟ್ ಅಂತ ಹೊಡೀತು, ಪ್ರಚಾರ ಆಗೋಯ್ತು. ಜನ ಕಥೆ ಕೇಳಲಿಕ್ಕೆ ಬರ್ತಾರಾ, ಬಿದಿರು ಗಂಟು ಹೊಡೀದ್ ನೋಡ್ಲಿಕ್ಕೆ ಬರ್ತಾರಾ ಅಂತಂದ್ರೆ ನೋಡ್ತಾ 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 ಪ್ರವಚನ ಮುಗೀತಾ ಇದ್ದ ಹಾಗೆ ಬಿದಿರು ಗಂಟು ಒಡೆಯತ್ತಂತೆ. ಪ್ರವಚನ ಹೇಗಿದೆ, ಪ್ರಮೇಯ ಹೇಗಿದೆ, ಕಥೆ ಹೇಗಿದೆ, ಭಗವಂತನ ಮಹಿಮೆ ಹೇಗಿದೆ. ಇಲ್ಲ, ಪ್ರವಚನ ಮುಗೀತಾ ಇದ್ದಾಗ ಒಂದು ಪವಾಡ ಆಗುತ್ತೆ. ಏನಾಗತ್ತೆ? ಗಂಟು ಒಡೆಯತ್ತೆ. ನೋಡಬೇಕು ಅಂತ ಏನ್ ಜನ ಬಂದ್ರು, ಹಾಗಿದ್ರೂ ಬನ್ನಿ ಅಂತಾರೆ. ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಾನಾದ್ರೂ ಕೇಳ್ರಿ ಅಲ್ವಾ? ಇದು ಮಲಗಿದ್ರೂ ಕೂಡ ಒಳಗಿನ ಮನಸ್ಸು ಜಾಗೃತವಾಗಿರುತ್ತೆ. ಕೇಳಿದ ಶಬ್ದಗಳು ಒಳಗಡೆ ಅಚ್ಚಾಗತ್ತೆ. ಯಾವುದೋ ಒಂದು ದಿವಸ ಯಾವುದೋ ಒಂದು ಜನ್ಮದಲ್ಲಿ ಸಂಸ್ಕಾರ ಉದ್ಬೋಧ ಆಗತ್ತೆ. ಇಲ್ಲಿ ಕೂತು ನಿದ್ದೆ ಮಾಡ್ತಾ ಕೇಳಿದ ಭಾಗವತದಿಂದ ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪ ಪರಿಹಾರ ಆಗತ್ತೆ. ಇಷ್ಟಪಟ್ಟಾದ್ರೂ ಕೇಳ್ರಿ, ಕಷ್ಟಪಟ್ಟಾದ್ರೂ ಕೇಳ್ರಿ, ಒಟ್ನಲ್ಲಿ ಕೂತ್ಕೊಳ್ರಿ, ಕೇಳ್ರಿ. ಶಾಸ್ತ್ರ ಕೊಡುವಂತಹ ದೊಡ್ಡ ಆದೇಶ. ಗಂಟು ಒಡಿಲಿಕ್ಕೆ ನೋಡೋದನ್ನ ಬಂದಂಥ ಜನ ನಿಧಾನವಾಗಿ ಆಸಕ್ತರಾದರು. ಏಳನೇ ದಿನ ಮುಗೀತು. ಮುಗಿತಾ ಇದ್ದ ಹಾಗೆ ಎಂಟನೇ ದಿನ ಬೆಳಗ್ಗೆ ಮಂಗಳವನ್ನು ಮಾಡಿದ. ಒಳ್ಳೆಯ ದೇವ ಶರೀರವನ್ನು ಇಟ್ಟುಕೊಂಡು ಬಂದ ಒಬ್ಬ. ವಿಮಾನವೂ ಬಂತು. ಆ ವಿಮಾನವನ್ನು ಏರಿ ಗೋಕರ್ಣಂಗೆ ನಮಸ್ಕಾರ ಮಾಡಿ ಹೊರಟೇ ಬಿಟ್ಟ. ದುಂದುಕಾರಿಗೆ ಶ್ರೀಮದ್ ಭಾಗವತವನ್ನು ಶ್ರವಣ ಮಾಡಿದ ಫಲ ಪ್ರೇತ ಜನ್ಮ ಅನ್ನೋದು ನಿವೃತ್ತಿ ಆಗೋಯ್ತು. ಅಲ್ಲಿ ಕೂತಿದ್ರಲ್ಲ ಜನಗಳು, ಅವರಂತಾರೆ, ಅಲ್ಲ ಪ್ರವಚನ ಕೇಳಿದ್ದು ನಾವು, ಭಾಗವತ ಕೇಳಿದ್ ನಾವು, ಮೋಕ್ಷಕ್ಕೆ ಹೋಗಿದ್ಯಾರು, ಸ್ವರ್ಗಕ್ಕೆ ಹೋಗಿದ್ಯಾರು? ದುಂದುಕಾರಿ. ಅದ್ಯಾಕೆ ಸಾಧ್ಯ? ಫಿಸಿಕಲ್ ಪ್ರೆಸೆನ್ಸ್ ಯಾರ್ದಿತ್ತು? ಮತ್ತೆ ಹೇಳ್ತೀನಿ, ಫಿಸಿಕಲ್ ಪ್ರೆಸೆನ್ಸ್ ಯಾರ್ದಿತ್ತು? ನಮ್ಮದಿತ್ತು. ಅವನು ಎಲ್ಲೋ ಇದ್ದ, ಹೊರಟೋದ. ಅಶರೀರವಾಣಿ ಹೇಳ್ತು, ನಿಮ್ದೆಲ್ಲ ಬರೀ ಫಿಸಿಕಲ್ ಪ್ರೆಸೆನ್ಸ್ ಅಪ್ಪ, ಮಾನಸಿಕವಾಗಿ ನೀವೆಲ್ಲಿದ್ರಿ?